ಸ್ನೇಹಿತರೆ ಹಾಗೂ 5ನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಪರಿಸರ ಅಧ್ಯಯನ ತರಗತಿಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ಆಹಾರ ಜೀವದ ಜೀವಾಳ ಘಟಕದಲ್ಲಿ ಬರ್ತಕ್ಕಂಥ ಪೋಷಕಾಂಶಗಳು ಮತ್ತು ಆಹಾರ ಪದಾರ್ಥಗಳ ಬಗ್ಗೆ ಸಂಪೂರ್ಣವಾಗಿ ಚರ್ಚೆಯನ್ನು ಮಾಡೋಣ. ಈ ಟಾಪಿಕ್ಗೆ ಸಂಬಂಧಿಸಿದಂತೆ ಮೌಲ್ಯಾಂಕನ ಪರೀಕ್ಷೆಗೆ ಯಾವ ರೀತಿ ಬಹು ಆಯ್ಕೆಯ ಪ್ರಶ್ನೆಗಳನ್ನು ಕೇಳಾಗ್ತದೆ ಅನ್ನೋದನ್ನು ಸಹ ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಆಹಾರ ಜೀವದ ಜೀವಾಳ ಘಟಕದಲ್ಲಿ ಬರ್ತಕ್ಕಂಥ ಪೋಷಕಾಂಶಗಳು, ಆಹಾರ ಪದಾರ್ಥಗಳ ಬಗ್ಗೆ ಚರ್ಚೆ ಮಾಡೋಣ. ಪೋಷಕಾಂಶಗಳು, ಆಹಾರ ಪದಾರ್ಥಗಳು ಅಂದ್ರೆ ಪ್ರಮುಖವಾಗಿ ಪೋಷಕಾಂಶಗಳು ಆ ರೀತಿಯ ಪೋಷಕಾಂಶಗಳು ಬರ್ತಾವು: ಕಾರ್ಬೋಹೈಡ್ರೇಟು, ಲಿಪಿಡು, ಪ್ರೋಟೀನು, ವಿಟ್ಯಾಮಿನು, ಖನಿಜ ಲವಣಗಳು, ನೀರಿನ ಅಂಶ. ನೋಡಿರಿ, ಕಾರ್ಬೋಹೈಡ್ರೇಟ್ ಇರ್ತಕ್ಕಂಥ ಪ್ರಮುಖ ಆಹಾರ ಪದಾರ್ಥಗಳು ಯಾವಂದಾಗ ರಾಗಿ, ಗೋಧಿ, ಜೋಳ, ನವಣೆ, ಸಾಮೆ, ಬ್ರೆಡ್, ಜೇನುತುಪ್ಪ. ರಾಗಿ, ಗೋಧಿ, ಜೋಳ, ನವಣೆ, ಸಾಮೆ, ಬ್ರೆಡ್, ಜೇನುತುಪ್ಪದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಕಾರ್ಬೋಹೈಡ್ರೇಟ್ ಕಂಡು ಬರ್ತಕ್ಕಂಥದ್ದು. ಅದರಲ್ಲಿ ಸಕ್ಕರೆಯಲ್ಲಿ, ಬೀಟ್ರೂಟದಲ್ಲಿ, ಜೇನುತುಪ್ಪದಲ್ಲಿ ಅತಿ ಹೆಚ್ಚು ಕಂಡು ಬರ್ತಕ್ಕಂಥದ್ದು ಯಾವುದಂದ್ರೆ ಕಾರ್ಬೋಹೈಡ್ರೇಟು. ಇನ್ನು ಲಿಪಿಡ್ಗಳು ಅಂದರೆ ಕೊಬ್ಬಿನ ಅಂಶ ಅಂತ ಕರಿತೇವೆ. ಅದು ಕಂಡು ಬರ್ತಕ್ಕಂಥ ಆಹಾರ ಪದಾರ್ಥಗಳು ಯಾವಂದ್ರೆ ಶೇಂಗಾ, ಮಾಂಸ, ಮೀನು, ಒಣ ಕೊಬ್ಬರಿ, ಎಳ್ಳು, ಮೊಟ್ಟೆಯ ಹಳದಿ ಭಾಗದಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಲಿಪಿಡ್ ಕಂಡು ಬರ್ತಕ್ಕಂಥದ್ದು. ಇನ್ನು ಪ್ರೋಟೀನ್ ಅತಿ ಹೆಚ್ಚು ಪ್ರಮಾಣದಲ್ಲಿ ಕಂಡು ಬರ್ತಕ್ಕಂಥ ಆಹಾರ ಪದಾರ್ಥಗಳು ಯಾವಂದ್ರೆ, ಪ್ರೋಟೀನ್ ಅತಿ ಹೆಚ್ಚು ಪ್ರಮಾಣದಲ್ಲಿ ಕಂಡು ಬರ್ತಕ್ಕಂಥ ಆಹಾರ ಪದಾರ್ಥಗಳಂದ್ರೆ ಮೆಂತ್ಯ, ಕ್ಯಾರೆಟ್, ಮೊಳಕೆ ಕಾಳು, ಮೀನೆಣ್ಣೆ, ಹಸಿರು ಹಳದಿ ತರಕಾರಿಗಳು, ಹಸಿರು ಹಳದಿ ತರಕಾರಿಗಳು. ಇನ್ನು ವಿಟ್ಯಾಮಿನ್ಗಳು ಅಂದ್ರೆ ಜೀವಸತ್ವ ಅಂತ ಕರಿತೇವೆ. ಜೀವಸತ್ವ ಪೋಷಕಾಂಶ ಕಂಡು ಬರ್ತಕ್ಕಂಥ ಆಹಾರ ಪದಾರ್ಥಗಳು ಯಾವಂದ್ರೆ ಅವರೆಕಾಯಿ, ತೊಗರಿ, ಅಲಸಂದೆ, ಹಾಲು, ಹೆಸರುಕಾಳು, ಸೋಯಾಬೀನ್. ಅತಿ ಹೆಚ್ಚು ಕಂಡುಬರೋದು ವಿಟಮಿನ್ ಸೋಯಾಬೀನ್ದಲ್ಲಿರ್ತಕ್ಕಂಥ ಪ್ರೋಟೀನು ಸಹ ಇರ್ತದೆ. ಇನ್ನು ಖನಿಜ ಲವಣಾಂಶಗಳು ಅಂದಾಗ ಖನಿಜ ಲವಣಾಂಶ ಕಂಡುಬರ್ತಕ್ಕಂಥ ಆಹಾರ ಪದಾರ್ಥಗಳಂದ್ರೆ ತರಕಾರಿ, ಹಣ್ಣುಗಳು, ನಿಂಬೆ, ಏಕದಳ ಧಾನ್ಯಗಳು. ಇನ್ನು ನೀರಿನ ಅಂಶ ಕಂಡುಬರ್ತಕ್ಕಂಥ ಪ್ರಮುಖ ಆಹಾರ ಪದಾರ್ಥಗಳು ಯಾವುದಂದ್ರೆ ಸೌತೆಕಾಯಿ, ಕಡಂಗಲಿ, ದ್ರಾಕ್ಷಿ, ಮೂಲಂಗಿ, ಕುಂಬಳಕಾಯಿ, ಬದನೆಕಾಯಿ, ಕೋಸು, ಹೂಕೋಸು. ಇವು ಪ್ರಮುಖವಾಗಿ ನೀರಿನ ಅಂಶ ಕಂಡುಬರ್ತಕ್ಕ. ಈ ರೀತಿ ಆಹಾರ ಪದಾರ್ಥಗಳಲ್ಲಿ ಯಾವ್ಯಾವ ಆಹಾರ ಪದಾರ್ಥಗಳಲ್ಲಿ ಯಾವ್ಯಾವ ರೀತಿಯ ಪೋಷಕಾಂಶ ಕಂಡು ಬರ್ತಾವು, ಈ ಟಾಪಿಕ್ಗೆ ಸಂಬಂಧಿಸಿದಂತೆ ನಿಮ್ಮ ಮೌಲ್ಯಾಂಕನ ಪರೀಕ್ಷೆಗೆ ಯಾವ ರೀತಿ ಪ್ರಶ್ನೆಗಳನ್ನು ಕೇಳ್ಬೋದು ಅನ್ನೋದನ್ನು ಕೆಲವೊಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನಾವಳಿಗಳ ಮಾಲಿಕೆಯನ್ನು ಇಲ್ಲಿ ನೀಡ್ತಾ ಇದ್ದೇನೆ. ಮೊದಲನೇ ಪ್ರಶ್ನೆ, ಕಾರ್ಬೋಹೈಡ್ರೇಟ್ ಪೋಷಕಾಂಶ ಇರದ ಆಹಾರ. ನೋಡಿ, ಯಾವುದರಲ್ಲಿ ಕಾರ್ಬೋಹೈಡ್ರೇಟ್ ಇಲ್ಲ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮೂರು ಪೋಷಕಾಂಶಗಳದಾವು. ಆ ಮೂರು ಪೋಷಕಾಂಶಗಳಲ್ಲಿ ಕಾರ್ಬೋಹೈಡ್ರೇಟ್ ಅದ, ಒಂದರಲ್ಲಿ ಇಲ್ಲ. ಯಾವುದರಲ್ಲಿ ಇಲ್ಲ? ಆಪ್ಷನ್ ನೋಡೋಣ. ರಾಗಿ, ತರಕಾರಿ, ಜೋಳ, ನವಣೆ. ನೋಡಿ, ಈಗಾಗಲೇ ನಿಮ್ಗೆ ಗೊತ್ತದ, ಕಾರ್ಬೋಹೈಡ್ರೇಟ್ ಇರ್ತಕ್ಕಂಥದ್ದಲ್ಲಿ ರಾಗಿಯಲ್ಲಿ ಕಾರ್ಬೋಹೈಡ್ರೇಟ್ ಅದ, ಜೋಳದಲ್ಲಿ ಇರ್ತದ, ನವಣೆಯಲ್ಲಿ ಇರ್ತದ, ತರಕಾರಿಯಲ್ಲಿ ಕಾರ್ಬೋಹೈಡ್ರೇಟ್ ಇರೋದು ಕಡಿಮೆ. ಆದ್ದರಿಂದ ಸರಿಯಾದ ಉತ್ತರ ಆಪ್ಷನ್ ಬಿ ತರಕಾರಿ. ಯಾಕೆ ಕಾರ್ಬೋಹೈಡ್ರೇಟ್ ಪೋಷಕಾಂಶ ಇರೋದ ಆಹಾರ ಯಾವುದಂದ್ರೆ ಇಲ್ಲಿ ಆಪ್ಷನ್ಗಳು ನೋಡಿದಾಗ ತರಕಾರಿ ಆಗ್ತದೆ. ಇನ್ನು ಪ್ರಶ್ನೆ ಸಂಖ್ಯೆ 2, ಶೇಂಗಾ, ಮಾಂಸ, ಮೀನು, ಒಣ ಕೊಬ್ಬರಿ ಇವು ಡ್ಯಾಶ್ಗೆ ಉದಾಹರಣೆ. ಕಾರ್ಬೋಹೈಡ್ರೇಟ್ಗೆ ಉದಾಹರಣೆ, ಪ್ರೋಟೀನ್ಗೆ ಉದಾಹರಣೆ, ಲಿಪಿಡ್ಗಳ ಉದಾಹರಣೆ, ವಿಟಮಿನ್. ಅಂದರೆ ಆಹಾರದ ಘಟಕಾಂಶಗಳನ್ನು ಕೊಟ್ಟಿದ್ದರು. ಆಹಾರದ ಘಟಕಾಂಶಗಳಲ್ಲಿ ಯಾವುದಕ್ಕೆ ಶೇಂಗಾ, ಮಾಂಸ, ಮೀನು, ಒಣ ಕೊಬ್ಬರಿ ಉದಾಹರಣೆ ಆಗ್ತದೆ? ನಾವು ವಿಚಾರ ಮಾಡಬೇಕಾಗ್ತದೆ. ಶೇಂಗಾದಿಂದ ಎಣ್ಣೆಯನ್ನು ತಯಾರು ಮಾಡ್ತಾರೆ, ಮಾಂಸದಿಂದ ಚರ್ಬಿ ಎಣ್ಣೆ ಅಂತ ತಯಾರು ಮಾಡ್ತಾರೆ, ಮೀನಿಂದ ಎಣ್ಣೆ ತಯಾರು ಮಾಡ್ಬೋದು, ಒಣ ಕೊಬ್ಬರಿಯಿಂದ ಎಣ್ಣೆ ತಯಾರು ಮಾಡ್ಬೋದು. ಅಂದ್ರೆ ಇವೆಲ್ಲ ಹೆಚ್ಚಾಗಿ ಏನಿರ್ತದೆ? ಕೊಬ್ಬಿನ ಅಂಶವನ್ನು ಹೊಂದಿರತಕ್ಕಂಥದ್ದು. ಕೊಬ್ಬಿನ ಅಂಶ ಅಂದಾಗ ಇಲ್ಲಿ ಲಿಪಿಡ್ಗಳಿರ್ತದೆ. ಏನಿರ್ತದೆ? ಲಿಪಿಡ್. ಅದರಿಂದ ಇಲ್ಲಿ ಯಾವ ಶೇಂಗಾ, ಮಾಂಸ, ಮೀನು, ಒಣ ಕೊಬ್ಬರಿಯಲ್ಲಿ ಏನಿರ್ತದೆ? ಅತಿ ಹೆಚ್ಚು ಪ್ರಮಾಣದಲ್ಲಿ ಲಿಪಿಡ್ ಇರ್ತಕ್ಕಂಥದ್ದು. Option C is a right answer. ಇನ್ನು ಪ್ರಶ್ನೆ ಸಂಖ್ಯೆ 3, ಪ್ರೋಟೀನನ್ನು ಹೊಂದಿರುವ ಆಹಾರ. ಪ್ರೋಟೀನನ್ನು ಹೊಂದಿರುವ ಆಹಾರ. ಆಪ್ಷನ್ ಎ ಸೌತೆಕಾಯಿ, ಆಪ್ಷನ್ ಬಿ ತೊಗರಿ, ಆಪ್ಷನ್ ಸಿ ಹೂಕೋಸು, ಆಪ್ಷನ್ ಡಿ ಕ್ಯಾರೆಟ್. ನೋಡಿರಿ, ಪ್ರೋಟೀನ್ ಯಾವುದರಲ್ಲಿ ಇರ್ತದೆ ಪ್ರೋಟೀನು? ನೋಡಿ, ಸೌತೆಕಾಯಲ್ಲಿ ಇರ್ತದೆ, ತೊಗರಿಲಿ ಇರ್ತದೆ, ಹೂಕೋಸದಲ್ಲಿ ಇರ್ತದೆ, ಕ್ಯಾರೆಟದಲ್ಲಿ ಇರ್ತದೆ. ಕೆದರು ಇಲ್ಲಿ ಕ್ಯಾರೆಟದಲ್ಲಿ ಇರ್ತದೆ. ಯಾಕಂದ್ರೆ ಸೌತೆಕಾಯಿ, ತೊಗರಿ, ಹೂಕೋಸದಲ್ಲಿ ಇವುಗಳಲ್ಲಿ ಪ್ರೋಟೀನ್ ಇರಲ್ಲ. ಸೌತೆಕಾಯಲ್ಲಿ ನೀರಿನ ಅಂಶ ಇರ್ತದೆ, ತೊಗರಿಯಲ್ಲಿ ಏಕದಳ ಧಾನ್ಯಗಳಲ್ಲಿ ವಿಟಮಿನ್ ಇರ್ತದೆ, ಹೂಕೋಸು ನೀರಿನ ಅಂಶ ಇರ್ತದೆ. ಆದ್ದರಿಂದ ಅತಿ ಪ್ರೋಟೀನ್ ಇರ್ತಕ್ಕಂಥದ್ದು ಇದರ ಆಪ್ಷನ್ಗಳು ನೋಡಿದಾಗ ಕ್ಯಾರೆಟದಲ್ಲಿ ಪ್ರೋಟೀನ್ ಇರ್ತದೆ. ಪ್ರಶ್ನೆ ಸಂಖ್ಯೆ 4, ಅವರೆಕಾಯಿ, ತೊಗರಿ, ಅಲಸಂದೆ, ಹಾಲು, ಹೆಸರುಕಾಳು ಇವು ಡ್ಯಾಶ್ಗೆ ಉದಾಹರಣೆ. ಅವರೆಕಾಯಿ, ತೊಗರಿ, ಅಲಸಂದೆ, ಹಾಲು, ಹೆಸರುಕಾಳು ಇವು ಡ್ಯಾಶ್ಗೆ ಉದಾಹರಣೆ. ಆಪ್ಷನ್ ಎ ಲಿಪಿಡ್ಗೆ ಉದಾಹರಣೆ, ಆಪ್ಷನ್ ಬಿ ನೀರಿನ ಅಂಶಕ್ಕೆ ಉದಾಹರಣೆ, ಆಪ್ಷನ್ ಸಿ ಪ್ರೋಟೀನ್ಗೆ ಉದಾಹರಣೆ, ಆಪ್ಷನ್ ಡಿ ವಿಟ್ಯಾಮಿನ್ಗಳಿಗೆ ಉದಾಹರಣೆ. ನೋಡಿರಿ, ಅವರೆಕಾಯಿ, ತೊಗರಿ, ಅಲಸಂದೆ, ಹಾಲು, ಹೆಸರುಕಾಳು ಇದರಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಯಾವ್ದು ಇರ್ತದೆ?
ಯಾವ್ದು ಇರ್ತದೆ ಅಂದ್ರೆ ವಿಟ್ಯಾಮಿನ್ಗಳಿರ್ತಾವೆ, ಜೀವಸತ್ವಗಳಿರ್ತಾವೆ. ಅವರೆಕಾಯಿ, ತೊಗರಿ, ಅಲಸಂದೆ, ಹಾಲು, ಹೆಸರು ಕಾಳಲ್ಲಿ ಅತಿ ಹೆಚ್ಚು ಜೀವಸತ್ವ ಇರ್ತಾವು. ಅಂದರೆ ಜೀವಸತ್ವ ಅಂದರೆ ವಿಟ್ಯಾಮಿನ್ಗಳು ಇರ್ತಾವು. ಮುಂದಿನ ಪ್ರಶ್ನೆ ಸಂಖ್ಯೆ 5, ನೀರಿನ ಅಂಶವನ್ನು ಹೊಂದಿರುವ ಆಹಾರ. ನೀರಿನ ಅಂಶವನ್ನು ಹೊಂದಿರುವ ಆಹಾರ ನಿಂಬೆ, ಹಾಲು, ಕಡಂಗಲಿ, ರಾಗಿ. ನೋಡ್ರಿ, ನಿಂಬೆ ಹಾಲಿನಲ್ಲಿ ಸಹ ನೀರಿನ ಅಂಶ ಇರ್ತದೆ. ಆದರೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ನೀರಿನ ಅಂಶ ಇರ್ತಕ್ಕಂಥ ಆಹಾರ ಯಾವುದಂದ್ರೆ ಇಲ್ಲಿ ಕಡಂಗಲಿ ಆಗ್ತದೆ. ಸರಿಯಾದ ಉತ್ತರ ಕಡಂಗಲಿ ಹಣ್ಣು, ಕಡಂಗಲಿ ಹಣ್ಣು. ಇನ್ನು ಪ್ರಶ್ನೆ ಸಂಖ್ಯೆ 6, ಏಕದಳ ಧಾನ್ಯದಲ್ಲಿ ಕಂಡುಬರುವ ಅತಿ ಹೆಚ್ಚಿನ ಪೋಷಕಾಂಶ. ಏಕದಳ ಧಾನ್ಯದಲ್ಲಿ ಕಂಡುಬರುವ ಅತಿ ಹೆಚ್ಚಿನ ಪೋಷಕಾಂಶ. ಆಪ್ಷನ್ ಎ ಖನಿಜ ಲವಣಗಳು, ಆಪ್ಷನ್ ಬಿ ವಿಟ್ಯಾಮಿನ್ಗಳು, ಆಪ್ಷನ್ ಸಿ ಪ್ರೋಟೀನ್ಗಳು, ಆಪ್ಷನ್ ಡಿ ನಾರು. ಏಕದಳದ ಧಾನ್ಯದಲ್ಲಿ ಕಂಡುಬರ್ತಕ್ಕಂಥ ಅತಿ ಹೆಚ್ಚಿನ ಪೋಷಕಾಂಶ ಯಾವುದು ಅಂದ್ರೆ ಅದು ಖನಿಜ ಲವಣಾಂಶಗಳು. ಏಕಧಾನ್ಯದಲ್ಲಿ ಖನಿಜ ಲವಣಾಂಶಗಳು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಕಂಡುಬರ್ತದೆ ಆಪ್ಷನ್ಗಳಲ್ಲಿ ನೋಡಿದಾಗ. ಇನ್ನು ಪ್ರಶ್ನೆ ಸಂಖ್ಯೆ 7, ಸೌತೆಕಾಯಿ, ಕಡಂಗಲಿ, ದ್ರಾಕ್ಷಿ, ಮೂಲಂಗಿ, ಕುಂಬಳಕಾಯಿ, ಬದನೆಕಾಯಿ, ಕೋಸು, ಹೂಕೋಸು ಇವುಗಳಲ್ಲಿ ಇರುವ ಪೋಷಕಾಂಶ. ಸೌತೆಕಾಯಿ, ಕಡಂಗಲಿ, ದ್ರಾಕ್ಷಿ, ಮೂಲಂಗಿ, ಕುಂಬಳಕಾಯಿ, ಬದನೆಕಾಯಿ, ಕೋಸು, ಹೂಕೋಸು ಇವುಗಳಲ್ಲಿರುವ ಪೋಷಕಾಂಶ. ಆಪ್ಷನ್ ಎ ಖನಿಜ ಲವಣಗಳು, ಆಪ್ಷನ್ ಬಿ ವಿಟ್ಯಾಮಿನ್ಗಳು, ಆಪ್ಷನ್ ಸಿ ಪ್ರೋಟೀನ್ಗಳು, ಆಪ್ಷನ್ ಡಿ ನೀರಿನ ಅಂಶ. ನೋಡಿ, ಸೌತೆಕಾಯಿ, ಕಡಂಗಲಿ, ದ್ರಾಕ್ಷಿ, ಮೂಲಂಗಿ, ಕುಂಬಳಕಾಯಿ, ಬದನೆಕಾಯಿ ಅಂದಾಗ ಇದರಲ್ಲಿ ಅತಿ ಹೆಚ್ಚು ನೀರಿನ ಅಂಶ ಇರ್ತದೆ. ಆದ್ದರಿಂದ ಇಲ್ಲಿ ಸರಿಯಾದ ಉತ್ತರ ನೀರಿನ ಅಂಶ. ಯಾಕಂದರೆ ಕಡಂಗಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ನೀರಿನ ಅಂಶ ಇರ್ತಕ್ಕಂಥದ್ದು. ಮುಂದಿನ ಪ್ರಶ್ನೆ ಸಂಖ್ಯೆ 8, ಒಣ ಕೊಬ್ಬರಿ, ಎಳ್ಳು, ಮೊಟ್ಟೆಯ ಹಳದಿ ಭಾಗ. ಒಣ ಕೊಬ್ಬರಿ, ಎಳ್ಳು, ಮೊಟ್ಟೆಯ ಹಳದಿ ಭಾಗ ಇವುಗಳಲ್ಲಿರುವ ಪೋಷಕಾಂಶ. ನೋಡ್ರಿ, ಒಣ ಕೊಬ್ಬರಿ, ಎಳ್ಳು ಅಂದರು ಇದರಲ್ಲಿ ಯಾವ್ದು ಜಾಸ್ತಿ ಇರ್ತದೆ? ಖನಿಜ ಲವಣಾಂಶ ಇರ್ತದೆ, ವಿಟ್ಯಾಮಿನ್ ಇರ್ತದೆ, ಲಿಪಿಡ್ ಆಗಿದೆ, ನೀರಿನ ಅಂಶ. ಇದು ಈಗಾಗಲೇ ಬಂದಿರತಕ್ಕಂಥ ಒಣ ಕೊಬ್ಬರಿ, ಎಳ್ಳು, ಮೊಟ್ಟೆ ಹಳದಿ ಭಾಗ ಇದರಲ್ಲಿ ಯಾವ್ದು ಜಾಸ್ತಿ ಇರ್ತದೆ ಅಂದ್ರೆ ಲಿಪಿಡ್. ಯಾಕಂದ್ರೆ ಒಣ ಕೊಬ್ಬರಿಯಿಂದ ಎಣ್ಣೆಯನ್ನು ತಯಾರು ಮಾಡ್ತಾರೆ, ಎಳ್ಳಿನಿಂದ ಮಾಡ್ತಾರೆ, ಮೊಟ್ಟೆ ಹಳದಿ ಭಾಗದಲ್ಲೂ ಎಣ್ಣೆ ಅಂಶ ಇರ್ತದೆ. ಆದ್ದರಿಂದ ಇದು ಅತಿ ಹೆಚ್ಚು ಕೊಬ್ಬಿನ ಅಂಶ ಇರೋದ್ರಿಂದ ಇಲ್ಲಿ ಲಿಪಿಡ್ಗಳಾಗ್ತದೆ.
ಪ್ರಶ್ನೆ ಸಂಖ್ಯೆ 9, ಅವರೆಕಾಯಿ, ತೊಗರಿ, ಅಲಸಂದೆ, ಹಾಲು, ಹೆಸರುಕಾಳು, ಸೋಯಾಬೀನ್. ಅವರೆಕಾಯಿ, ತೊಗರಿ, ಅಲಸಂದೆ, ಹಾಲು, ಹೆಸರುಕಾಳು, ಸೋಯಾಬೀನ್ ಇವುಗಳಲ್ಲಿರುವ ಪೋಷಕಾಂಶ. ಆಪ್ಷನ್ ಎ ಖನಿಜ ಲವಣಗಳು, ಆಪ್ಷನ್ ಬಿ ವಿಟ್ಯಾಮಿನ್ಗಳು ಅಂದರೆ ಜೀವಸತ್ವಗಳು, ಆಪ್ಷನ್ ಸಿ ಲಿಪಿಡ್ಗಳು ಅಂದರೆ ಕೊಬ್ಬಿನ ಅಂಶಗಳು, ಆಪ್ಷನ್ ಡಿ ನೀರಿನ ಅಂಶ. ನೋಡಿರಿ, ಅವರೆಕಾಯಿ, ತೊಗರಿ, ಅಲಸಂದೆ, ಹಾಲು, ಹೆಸರುಕಾಳು, ಸೋಯಾಬೀನ್ದಲ್ಲಿ ಅತಿ ಹೆಚ್ಚು ಏನಿರ್ತದ ತಂದರು. ಇಲ್ಲಿ ಸರಿಯಾದ ಉತ್ತರ ಯಾವುದಂದ್ರೆ ವಿಟ್ಯಾಮಿನ್ಗಳು ಇರ್ತವೆ, ಜೀವಸತ್ವಗಳು ಇರ್ತವೆ. ತೊಗರಿಯಲ್ಲಿ, ಅಲಸಂದೆಯಲ್ಲಿ, ಹಾಲಿನಲ್ಲಿ, ಸೋಯಾಬೀನಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ವಿಟ್ಯಾಮಿನ್ಗಳಿರೋದು ಕಂಡು ಬರ್ತದೆ. ಕೊನೆಯ ಪ್ರಶ್ನೆ ಸಂಖ್ಯೆ 10, ಮೆಂತ್ಯ, ಕ್ಯಾರೆಟ್, ಮೊಳಕೆ ಕಾಳು, ಮೀನೆಣ್ಣೆ. ಮೆಂತ್ಯ, ಕ್ಯಾರೆಟ್, ಮೊಳಕೆ ಕಾಳು, ಮೀನೆಣ್ಣೆ ಇವುಗಳಲ್ಲಿರುವ ಪೋಷಕಾಂಶ. Option A protein, option B vitamin, option C lipid, option D ನೀರಿನ ಅಂಶ. ನೋಡಿ, ಮೆಂತ್ಯ, ಕ್ಯಾರೆಟ್, ಮೊಳಕೆ ಕಾಳು, ಮೀನಿನಲ್ಲಿ ಇವುಗಳಲ್ಲಿ ಇರ್ತಕ್ಕಂಥ ಪ್ರಮುಖ ಪೋಷಕಾಂಶ ಯಾವುದಂದ್ರೆ ಪ್ರೋಟೀನ್ ಇರ್ತದೆ. ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಪ್ರೋಟೀನ್ ಇರ್ತಕ್ಕಂಥದ್ದು. ಇಷ್ಟು ಪೋಷಕಾಂಶಗಳು ಮತ್ತು ಆಹಾರ ಪದಾರ್ಥಗಳು ಈ ಟಾಪಿಕ್ಗೆ ಸಂಬಂಧಿಸಿದಂತೆ ಮೌಲ್ಯಾಂಕನ ಪರೀಕ್ಷೆಗೆ ಕೇಳಬಹುದಾದ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to one and all.